ನಮಸ್ಕಾರ ಸ್ನೇಹಿತರೆ, Naa Kanda Bharat ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಹೋದರ ಸಹೋದರಿಯ ಹಬ್ಬ ಆದಂಥ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಜಗತ್ತಿನಲ್ಲೇ ಪ್ರಾಚೀನ ದೇಶವಾದಂಥ ಭಾರತ ಹಿಂದೂ ಧರ್ಮದಲ್ಲಿ ಅನೇಕ ಹಬ್ಬ ಹುಣ್ಣಿಮೆಗಳು ಇದ್ದಾವೆ. ಅದರಲ್ಲಿ ವೈಶಿಷ್ಟ್ಯವಾದದ್ದು ಸಹೋದರ ಸಹೋದರಿಯನ್ನ ಮಹತ್ವವನ್ನು ಹೆಚ್ಚು ಸಾರುವಂಥ ಹಬ್ಬವೇ ಈ ರಕ್ಷಾಬಂಧನ ಹಬ್ಬ. ರಾಖಿ ಕಟ್ಟುವ ಮೂಲಕ ಅಣ್ಣನ ಅಥವಾ ಅಣ್ಣ ತಮ್ಮನಿಗೆ ಅಕ್ಕ ತಂಗಿಯರು ರಕ್ಷೆ ಕಟ್ಟುವ ಮೂಲಕ ಈ ಹಬ್ಬವನ್ನು ಆಚರಿಸ್ತಾರೆ. ಇದಕ್ಕೆ ಸಾಕಷ್ಟು ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯೂ ಇದೆ. ಈ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಏನೇನಿದಾವಂತ ಸ್ವಲ್ಪ ನೋಡ್ಕೊಂಡು ಬನ್ನೋಣ ಬನ್ನಿ. ಪ್ರಾಚೀನ ಭಾರತದಲ್ಲಿ ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ ಆಗಾಗ ಯುದ್ಧ ಆಗ್ತಾಯಿತ್ತು. ಈ ಯುದ್ಧದ ಸಮಯದಲ್ಲಿ ದೇ ರಾಕ್ಷಸರ ಶಕ್ತಿ ಜಾಸ್ತಿ ಇದ್ದಾಗ ದೇವತೆಗಳ ರಾಜನಾದಂಥ ದೇವೇಂದ್ರನ ಪತ್ನಿಯಾದಂಥ ಶಚೀದೇವಿಯು ಒಂದು ಯಜ್ಞವನ್ನು ಮಾಡಿ ರಾಕ್ಷಸ ಸಂಹಾರಕ್ಕಾಗಿ ಶಕ್ತಿ ದೇವನ ದೇವತೆಯನ್ನು ಆಹ್ವಾನಿಸಿ ಆ ಆಹ್ವಾನದಲ್ಲಿ ಒಂದು ರಕ್ ಒಂದು ಕಂಕಣವನ್ನು ದೇವೇಂದ್ರನಿಗೆ ಕಟ್ಟಿ ಯುದ್ಧಕ್ಕೆ ಕಳಿಸಿಕೊಡ್ತಾರೆ. ಆ ಕಂಕಣವೇ ಶಕ್ತಿ ತುಂಬಿ ದೇವೇಂದ್ರನಿಗೆ ಆ ಯುದ್ಧದಲ್ಲಿ ವಿಜಯಶಾಲಿಯಾಗಿ ಆಗುತ್ತೆ. ಆಗ ಅಸುರ ಸಂಹಾರ ಆಗುತ್ತೆ. ಇದರಿಂದಾಗಿ ದೇವತೆಗಳ ಸಹ ಒಂದು ಪೂಜೆ ಮಾಡಿ ರಕ್ಷೆ ಕಟ್ಟುವುದು ಹಿಂದೂ ಧರ್ಮದಲ್ಲಿ ಪದ್ಧತಿ ಪ್ರಾರಂಭವಾಯಿತು. ನಂತರ ಕ್ರಮೇಣಾಗಿ ಇದು ಸಹೋದರ ಸಹೋದರ ಸಹೋದರರಿಗೆ ಸಹೋದರಿಯವರು ರಕ್ಷೆ ಕಟ್ಟುವ ಮೂಲಕ ಪ್ರತಿಯೊಬ್ಬ ಸಹೋದರನಿಗೂ ಸಹೋದರಿ ಒಂದು ಶ್ರೀರಕ್ಷೆ ಆಗಬೇಕು ಹಾಗೂ ಅಣ್ಣನಿಗೆ ಸಹೋದರನಿಗೆ ಒಂದು ಶಕ್ತಿ ಬರಬೇಕು ಅಂತ ಉದ್ದೇಶದಿಂದ ಪ್ರತಿಯೊಬ್ಬ ಸಹೋದರಿಯು ಸಹೋದರನಿಗೆ ರಕ್ಷೆಯನ್ನು ಕಟ್ತಾರೆ. ಆದರೆ ಇದಕ್ಕೆ ಮಹತ್ವ ಹೆಚ್ಚು ಬಂದಿರುವುದು ನಮಗೆ ಗೊತ್ತಿರುವಂತೆ ದ್ವಾಪರಯುಗದಲ್ಲಿ ಮಹಾ ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣ ಮತ್ತು ದ್ರೌಪದಿಯ ನಡುವೆ ನಡೆದಂಥ ಒಂದು ಘಟನೆ ಗೊತ್ತಿರ್ಬೋದು ನಿಮಗೆ. ಧರ್ಮರಾಯ ಒಂದು ರಾಜಸೂಯ ಯಜ್ಞ ಮಾಡಿದಾಗ ಅಗ್ರಪೂಜೆ ಯಾರಿಗೆ ಮಾಡಬೇಕು ಅಂತ ಚರ್ಚೆ ನಡೆದಾಗ ಅಲ್ಲಿ ಪಿತಾಮಹನಾದಂಥ ಭೀಷ್ಮ ಇರ್ಬೋದು, ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಇನ್ನೂ ಅನೇಕ ಮಹಾನ್ ಪುರುಷರಿದ್ದರೂ ಸಹಿತ ಭೀಷ್ಮಾಚಾರ್ಯರು ಶ್ರೀಕೃಷ್ಣ ಪರಮಾತ್ಮಿಗೆ ಅಗ್ರಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಕೃಷ್ಣನನ್ನು ವಿರೋಧಿಯಾಗಿಯೇ ಹುಟ್ಟಿದಂಥ ಶಿಶುಪಾಲ ಶ್ರೀಕೃಷ್ಣನ ಅತ್ತೆ ಮಗ. ಆದರೆ ಶ್ರೀಕೃಷ್ಣ ಅತ್ತೆಗೊಂದು ಮಾತು ಕೊಟ್ಟಿರ್ತಾನೆ, ಶಿಶುಪಾಲ ನೂರು ತಪ್ಪುಗಳು ಮಾಡಿದರೂ ಸಹಿತ ನಾನು ಮನ್ನಿಸ್ತೀನಿ, ಆದರೆ ಹೆಚ್ಚಿನ ತಪ್ಪಾದರೆ ನಾನು ಮನ್ನಿಸೋದಿಲ್ಲ ಅಂತ ಹೇಳ್ತಾನೆ. ಅದರಂತೆ ಶಿಶುಪಾಲ ಶ್ರೀಕೃಷ್ಣನಿಗೆ ವಿವಿಧ ರೀತಿಯಲ್ಲಿ ನಿಂದನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಕೋಪಗೊಂಡಂಥ ಶ್ರೀಕೃಷ್ಣ ಪರಮಾತ್ಮ ಈ ತನ್ನ ಸುದರ್ಶನ ಚಕ್ರದ ಮೂಲಕ ಶಿಶುಪಾಲನ ಸಂಹಾರ ಮಾಡ್ತಾನೆ. ಶಿಶುಪಾಲನ ಸಂಹಾರ ಮಾಡಿ ಬಂದಂಥ ಸುದರ್ಶನ ಚಕ್ರ ವಾಪಸ್ ಶ್ರೀಕೃಷ್ಣ ಬಂದು ಬಂದು ಹಸ್ತ ಆಗುವ ಸಮಯದಲ್ಲಿ ಬೆರಳಿಗೆ ಚಿಕ್ಕ ಗಾಯ ಆಗುತ್ತೆ. ಆ ಗಾಯದಿಂದಾಗಿ ರಕ್ತ ಸೋರುವ ಸಮಯದಲ್ಲಿ ಪಕ್ಕದಲ್ಲಿ ನಿಂತಂಥ ದ್ರೌಪದಿ ತನ್ನ ಮೈ ಮೇಲಿದ್ದಂಥ ಪೀತಾಂಬರ ಸೀರೆಯನ್ನೇ ಸೆರಗನ್ನು ಹರಿದು ಆ ಶ್ರೀಕೃಷ್ಣ ಪರಮಾತ್ಮ ಬೆರಳಿಗೆ ಗಾಯಕ್ಕೆ ಬ ಕಟ್ಟಿ ಹಾಕ್ತಾರೆ. ಇದರಿಂದ ಸಂತೃಪ್ತಗೊಂಡಂಥ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಅಂದೇ ಹೇಳ್ತಾನೆ, ನಿನಗೆ ಯಾವುದೇ ತೊಂದರೆ ಇದ್ದರೂ ಸಹಿತ ನಿನ್ನ ಅಣ್ಣನಾಗಿ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ದೇ ದ್ರೌಪದಿ ವಚನ ಕೊಡ್ತಾನೆ. ಅದರಂತೆ ಮುಂದೆ ಕುರುಕ್ಷೇತ್ರ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪಾಂಡವರಿಗೆ ಇದೇ ಕಾರಣಕ್ಕಾಗಿ ಅವರ ಪರವಾಗಿ ನಿಲ್ತಾನೆ. ಹಾಗೆ ಪಾಂಡವರು ಮತ್ತು ಕೌರವರ ಒಂದು ಪಗಡೆ ಆಟದ ಸಮಯದಲ್ಲಿ ಮೋಸದ ಆಟದಲ್ಲಿ, ಶಕುನಿಯ ಮೋಸದ ಆಟದಿಂದಾಗಿ ಪಾಂಡವರು ಈ ಪಗಡೆ ಆಟದಲ್ಲಿ ಸೋತು ತಮ್ಮ ರಾಜ್ಯವನ್ನು ಮತ್ತು ಸರ್ವಸ್ವವನ್ನು ಎಲ್ಲ ಕಳೆದುಕೊಡ್ತಾರೆ. ಕೊನೆಗೆ ದ್ರೌಪದಿಯನ್ನು ಸಹಿತ ಈ ಪ ಪಗಡೆ ಆಟದಲ್ಲಿ ಇಡ್ತಾರೆ. ಆಗ ಅವಳನ್ನು ಸಹಿತ ಸೋಲ್ತಾರೆ. ಈ ಸೋತ ನಂತರ ಕೌರವರು ದ್ರೌಪದಿಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಮಾಡಲು ಪ್ರಯತ್ನ ಮಾಡ್ತಾರೆ, ದುಶ್ಯಾಸನ ಮಾಡ್ತಾನೆ. ಆದರೆ ಅಲ್ಲೇ ದ್ರೌಪದಿ ತನ್ನ ಐದು ಜನ ಪತ್ನ ಪತಿಯರನ್ನು ಕರೆದು ನನ್ನನ್ನು ರಕ್ಷಣೆ ಮಾಡುವಂತ ಕೇಳ್ತಾರೆ. ಅವ್ರು ಯಾರೂ ಬಂದು ರಕ್ಷಣೆ ಮಾಡೋಲ್ಲ. ಪಿತಾಮಹನಾದಂಥ ಭೀಷ್ಮಾಚಾರ್ಯ ಇರ್ಬೋದು, ಕೃಪಾಚಾರ್ಯರಿರ್ಬೋದು, ದ್ರೋಣಾಚಾರ್ಯರು, ಧೃತರಾಷ್ಟ್ರ, ಇನ್ನು ಕರ್ಣ, ಸಾಕಷ್ಟು ಜನ ಇದ್ದರೂ ಸಹಿತ, ಧರ್ಮವಂತರಿದ್ದರೂ ಸಹಿತ ಈ ದ್ರೌಪದಿಯನ್ನು ಸಹಾಯಕ್ಕೆ ಯಾರೂ ಬರೋದಿಲ್ಲ. ಅವಳ ಕೊನೆಗೆ ಯಾರೂ ಸಹಾಯಕ್ಕೆ ಬರದೇ ಇದ್ದಾಗ ತನ್ನನ್ನು ಶ್ರೀಕೃಷ್ಣ ಪರಮಾತ್ಮವೇ ಕಾಪಾಡಲಿ ಅಂತ ಅವಳು ಶ್ರೀಕೃಷ್ಣ ಮನೆ ಹೋಗ್ತಾಳೆ. ಹಿಂದೆ ದ್ರೌಪದಿ ಮಾಡಿದಂಥ ಒಂದು ಸಹಾಯವನ್ನು ನೆನಪಲ್ಲಿ ಇಟ್ಟುಕೊಂಡಂಥ ಶ್ರೀಕೃಷ್ಣ ಪರಮಾತ್ಮ ಅವತ್ತು ದ್ರೌಪದಿಗೆ ಮಾನ ರಕ್ಷಣೆ ಮಾಡ್ತಾನೆ. ಹಾಗೆ ಪಾಂಡವರು ವನವಾಸದಲ್ಲಿದ್ದಾಗ ದುರ್ವಾಸ ಮುನಿಗಳಿಂದ ಬೇಕಂತಲೇ ತೊಂದರೆ ಕೊಟ್ಟು ಪಾಂಡವರಿಗೆ ಶಾಪ ಕೊಡಿಸ್ಬೇಕು ಅಂತ ವಿಚಾರ ಮಾಡಿದಂಥ ದುರ್ಯೋಧನ ದುರ್ವಾಸ ಮುನಿಗಳನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಅಕ್ಷಯ ಪಾತ್ರೆಯ ಮೂಲಕ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಯ ರಕ್ಷಣೆ ಮಾಡ್ತಾನೆ. ಹೀಗೆ ನಾನಾ ಸಮಯದಲ್ಲಿ ಯಾವುದಾದ್ರೂ ಸಂದರ್ಭದಲ್ಲಿ ಸಹಿತ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ರಕ್ಷಣೆ ಮಾಡ್ತಾನೆ. ಇದು ಒಬ್ಬ ಸಹೋದರನಾಗಿ ಸಹೋದರಿಗೆ ಮಾಡಿದಂಥ ಒಂದು ಪೌರಾಣಿಕ ಹಿನ್ನೆಲೆ. ಹಾಗೆ ನಮಗೆ ಒಂದು ಗೊತ್ತಿರ್ಬೋದು, ನಾವು ಬೇರೆ ಯಾವುದೇ ಥರದ್ದು ವಿರೋಧಿಗಳು ಇದ್ದರೂ ಸಹಿತ ಪರಸ್ಪರ ನಾವು ಅಣ್ಣ ತಮ್ಮರಂತ ತೋರಿಸ್ಕೊಡೋದು ಇನ್ನೊಂದು ವೈಶಿಷ್ಟ್ಯತಮವಾಗಿ. ಬಾ ಪಾಂಡವರು ವನವಾಸದಲ್ಲಿದ್ದ ಸಮಯದಲ್ಲಿ ಒಬ್ಬ ಗಂಧರ್ವ ಕೌರವರನ್ನು ಯುದ್ಧದಲ್ಲಿ ಸೋಲಿಸಿ ಅವರನ್ನು ತನ್ನಗೆ ಒತ್ತಾಯ ಇಟ್ಕೋತಾನೆ. ಆದರೆ ಅವರನ್ನು ಬಿಡಿಸ್ಕೊಂಡು ಬರಲು ಧರ್ಮರಾಯ ಅಪ್ಪಣೆ ಕೊಡ್ತಾನೆ. ಆದರೆ ಭೀಮ ಅರ್ಜುನರು ಕೌರವರು ನಮಗೆ ಇಷ್ಟೊಂದು ಸಾಕಷ್ಟು ತೊಂದರೆ ಕೊಟ್ಟರೂ ಸಹಿತ ಅವರ ಪರವಾಗಿ ನಾವು ಹೋಗುವುದು ಬೇಡ ಅಂತ ಸಾಕಷ್ಟು ಹೇಳಿದರೂ ಸಹಿತ ಧರ್ಮರಾಯ ಹೇಳ್ತಾರೆ, ನಾವು ಪರಸ್ಪರ ಏನಾದರೂ ಸಮಸ್ಯೆಗಳಿದ್ದಾಗ ನಾವು ಕೌರವರು ಬೇರೆ, ಪಾಂಡವರು ಬೇರೆ, ಆದರೆ ಹೊರಗಿನವರು ಶತ್ರುಗಳು ಬಂದು ನಮಗೆ ಏನಾದರೂ ತೊಂದರೆ ಕೊಟ್ಟಾಗ ಕೌರವರು ಮತ್ತು ಪಾಂಡವರು ಒಟ್ಟು ಸೇರಿ ನೂರ ಐದು ಜನ ಆಗ್ತು ಅಂತ ವಿಶೇಷತೆಯನ್ನು ತೋ ತೋರಿಸಿಕೊಟ್ಟದ್ದು ಧರ್ಮರಾಯನ ವಿಶೇಷ ಗುಣ.
ಅಂದರೆ ಯಾವುದೇ ಸಮಯದಲ್ಲಿಯೂ ಸಹಿತ ನಾವು ನಮ್ಮವ್ರನ್ನ ಬಿಟ್ಟುಕೊಡಬಾರ್ದು ಅನ್ನೋದನ್ನು ಪಾಂಡ ಪ ಧರ್ಮರಾಯ ಇಲ್ಲಿ ಅರ್ಜುನ ಮತ್ತು ಭೀಮನಿಗೆ ಹೇಳಿಕೊಡ್ತಾರೆ. ಇದು ಪೌರಾಣಿಕ ಹಿನ್ನೆಲೆ. ಆದರೆ ಇನ್ನು ಐತಿಹಾಸಿಕವಾಗಿ ತೆಗೆದು ನೋಡಿದ್ರೆ, ಭಾರತದ ಮೇಲೆ ಹತ್ತನೇ ಶತಮಾನದ ಕ್ವ ಅಂತ್ಯದಲ್ಲಿ ಮತ್ತು ಹನ್ನೊಂದನೇ ಶತಮಾನ ಆರಂಭದಲ್ಲಿ ಮೊಘಲರ ಒಂದು ಆಕ್ರಮಣ ಆಗುತ್ತೆ. ಆಕ್ರಮಣ ಯಾವ ಥರ ಇತ್ತಂದರೆ, ನಮ್ಮ ಹಿಂದೂ ರಾಜರ ಹಾಗೆ ಒಂದು ಯುದ್ಧ ನೀತಿ ಇರಲಿಲ್ಲ. ಅವರು ಯಾವಾಗ ಬೇಕಾದರೂ ಯಾವ ರೀತಿ ಬೇಕಾದರೂ ಒಂದು ಯುದ್ಧಗಳನ್ನು ಅಧರ್ಮ ಯುದ್ಧ ಮಾಡ್ತಿದ್ರು. ಅಧರ್ಮ ಯುದ್ಧದಲ್ಲಿ ಮಾಡಿದರೆ ತಮ್ಮ ವಿರೋಧಿಗಳು ಸೋತ ನಂತರ ಅಲ್ಲಿರುವಂಥ ಹೆಣ್ಣು ಮಕ್ಕ ನಂತರ ಅಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ಹೊತ್ತುಕೊಂಡು ಹೋಗುವುದು, ಅತ್ಯಾಚಾರ, ಅನಾಚಾರ ಮತ್ತು ಗ ಗುಡಿ ಗೋಪುರಗಳನ್ನು ನಾಶ ಮಾಡುವುದು ಸಹಿತ ಆಗ ಮಾಡ್ತಿದ್ರು. ಇದರಾಗಿ ನೊಂದಂಥ ಮಹಿಳೆಯರು, ಸಾಕಷ್ಟು ಮಹಿಳೆಯರು ತಮ್ಮ ಅಕ್ಕಪಕ್ಕದಲ್ಲಿ ಮನೆಯಲ್ಲಿರುವಂಥ ಪುರುಷರಿಗೆ ಒಂದು ಈ ರಕ್ಷೆಯನ್ನು ಕಟ್ಟಿ ನಮ್ಮ ರಕ್ಷಣೆ ನೀ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬ ಸ್ತ್ರೀಯರು ಅಕ್ಕಪಕ್ಕದ ಮನೆಯಲ್ಲಿರ್ಬೋದು, ಸಹೋದರನಿಗೂ ಸಹಿತ ಈ ರೀತಿ ಈ ಶ್ರಾವಣ ಹುಣ್ಣಿಮೆ ದಿವಸ ರಾಖಿ ಕಟ್ಟುವ ಮೂಲಕ ಅವರಿಗೆ ತಮ್ಮ Rakshabandhan ಮಾಡ್ತಾ ಹಬ್ಬ ಆಚರಿಸ್ತಾರೆ. ಅದರಂತೆ ಆ ಸಹೋದರರು ಸಹಿತ ಆ ಮಾತು ಸಹೋದರಿಯ ಮಾನ ಪ್ರಾಣವನ್ನು ರಕ್ಷಣೆ ಮಾಡ್ತಾರೆ. ಇದು ನಮ್ಮ ಭಾರತದಲ್ಲಿ ನಡೆದುಕೊಂಡು ಬಂದಂಥ ರೀತಿ. ಇದು ಕೇವಲ ಹಿಂದೂ ಧರ್ಮದಲ್ಲಿ ಅಷ್ಟೇ ಅಲ್ಲ, ಅನ್ಯ ಧರ್ಮೀಯ ಆದಂಥ ಇಡೀ ಜಗತ್ತನ್ನೇ ಗೆಲ್ತಾನಂತ ಬಂದಂಥ ಅಲೆಕ್ಸಾಂಡರ್ ಸಹಿತ ಭಾರತವನ್ನು ಗೆಲ್ಲಬೇಕು ಅಂತ ಬಂದಾಗ ಭಾರತವನ್ನು ಗೆಲ್ಲಕ್ಕಾಗದೆ ಸಾಯುವಂಥ ಪರಿಸ್ಥಿತಿ ಬಂದಾಗ ಆತನು ಉಳಿಸಿದ್ದು ಕೇವಲ ಒಂದು ರಕ್ಷೆ. ಆದರೆ ಈ ಆತನ ವಿರುದ್ಧ ಇದ್ದಂಥ ಪುರುರಾಜನಿಗೆ ಪ ಪ ಪುರುರಾಜನಿಗೆ ಅಲೆಕ್ಸಾಂಡರ್ನ ಪತ್ನಿ ಬಂದು ಒಂದು ರಕ್ಷೆ ಕಟ್ಟಿ ಹೋಗಿರ್ತಾರೆ. ಅದರ ಪರಿಣಾಮವಾಗಿ ಯುದ್ಧದಲ್ಲಿ ಸೋತಂಥ ಅಲೆಕ್ಸಾಂಡ್ರನ್ನ ಅವನ ಜೀವದಾನ ಮಾಡಿ ಪುರು ಮಹಾರಾಜ ಅವರನ್ನು ಬಿ ಜೀವ ಭಿಕ್ಷೆ ಕೊಟ್ಟು ಕೊಟ್ಟು ಕಳಿಸ್ತಾನೆ. ಇದು ಅನ್ಯ ಧರ್ಮೀಯರು ಸಹಿತ ತಿಳಿದುಕೊಂಡು ಹಿಂದೂ ಧರ್ಮದಲ್ಲಿರುವಂಥ ಸಹೋದರ ಮತ್ತು ಸಹೋದರಿ ವಿಶೇಷತೆಯನ್ನು ಅವರೂ ಸಹಿತ ಪಾಲಿಸ್ಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಹಿಂದೂಗಳ ಮನೆಯಲ್ಲಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದರಿಗೆ ರಕ್ಷೆ ಕಟ್ಟಿ ನಾವು ಒಬ್ರಿಗೊಬ್ರಿಗೆ ಸಹಾಯ ಮತ್ತು ರಕ್ಷಣೆ ಮಾಡೋಣ ಅಂತ ಹೇಳ್ತಾರೆ. ಆದರೆ ಇದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಈ ಭಾರತವೇ ಒಂದು ದೇಶದಲ್ಲಿ ಭಾರತ ಮಾತೆಯ ಮಕ್ಕಳಾದ ನಾವು ಪರಸ್ಪರ ಅಣ್ಣ ಇಲ್ಲಿ ಆಕೆ ಗರ್ಭದಲ್ಲಿ ಜನಿಸಿರೋ ನಾವು ಎಲ್ಲರೂ ಅಣ್ಣ ತಮ್ಮಂದಿರು. ನಮ್ಮ ಜಾತಿ, ಭಾಷೆ, ಪ್ರಾಂತ ಬೇರೆ ಬೇರೆ ಆಗಿದ್ದರೂ ನಾವು ಎಲ್ಲರೂ ಒಂದೇ ಅಂತ ಸಾರುವ ಸಲುವಾಗಿ ರಕ್ಷಾಬಂಧನವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಹೆಚ್ಚು ಆಚರಿಸ್ತಾರೆ. ಇದನ್ನು ಪ್ರತಿಯೊಬ್ಬ ಪುರುಷನಿಗೆ ಪುರುಷನು ರಕ್ಷಣೆ ಮಾಡಬೇಕು, ಧರ್ಮ ರಕ್ಷಣೆ ಮಾಡಬೇಕು, ದೇಶ ರಕ್ಷಣೆ ಮಾಡಬೇಕು ಅಂತ ಇಲ್ಲಿ ಹೇಳ್ತಾರೆ.
ಜಗತ್ತಿನಲ್ಲಿ ಯಾವ ದೇಶಕ್ಕೂ ಇಲ್ಲದಂಥ ವೈಶಿಷ್ಟ್ಯತೆ ಭಾರತ ದೇಶದಲ್ಲಿದೆ. ಒಂದು ಕಡೆ ಹಿಮವಾದರೆ ಒಂದು ಕಡೆ ಬಯಲು ಪ್ರದೇಶ, ಒಂದು ಕಡೆ ಮರುಭೂಮಿಯಾದರೆ ಇನ್ನೊಂದು ಕಡೆ ದಟ್ಟವಾದ ಕಾಡು, ಒಂದು ಕಡೆ ಅತಿಯಾದ ಮಳೆ ಬಿದ್ದರೆ ಒಂದು ಕಡೆ ಪೂರ್ತಿ ಒಣ ಭೂಮಿ. ಈ ರೀತಿ ವಿವಿಧತೆ ಭೂಮಿ ಹೊಂದಿದ್ದರೂ ಸಹಿತ ನಾವು ದೇಶ ಅಂತ ಬಂದಾಗ ಒಂದಾಗ್ತೀವಿ. ಜಾತಿ ಬೇರೆ ಇರ್ಬೋದು, ಭಾಷೆಯೇ ಬೇರೆ ಇರ್ಬೋದು, ಆದರೆ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಬೇಕು. ಭಾರತ ದೇಶದಲ್ಲಿರುವಂಥ ನಾವು ಒಬ್ಬರಿಗೊಬ್ಬರು ಹೊಂದಾಣಿಕೆಯಿಂದ ಅಥವಾ ಪರಸ್ಪರ ಸಹೋದರತ್ವದಿಂದಿದ್ದರೆ ಜಗತ್ತಿನ ಯಾವ ದುಷ್ಟಶಕ್ತಿಯು ನಮ್ಮ ಮೇಲೆ ಎರಗಿ ಬರಲಾರದು. ಅದಕ್ಕಾಗಿ ನಾವು ಒಗ್ಗಟ್ಟಿನಿಂದ ಇರಬೇಕನ್ನೋ ಉದ್ದೇಶದಿಂದಾಗಿ ಈ ರಕ್ಷಾಬಂಧನವನ್ನು ಪರಸ್ಪರ ನಾವು ಕ ಧರಿಸುವ ಮೂಲಕ ರಾಷ್ಟ್ರ ಮತ್ತು ದೇಶ ರಕ್ಷಣೆ ಮಾಡುವ ಸಲುವಾಗಿ ನಾವು ಈ ರಕ್ಷಾಬಂಧನ ಹಬ್ಬವನ್ನು ಆಚರಿಸೋಣ. ಕೇವಲ ಸಹೋದರ ಸಹೋದರಿಯರು ಸಹೋದರನಿಗೆ ಕಟ್ಟುವುದು ರಕ್ಷೆ ಅಲ್ಲ, ನಾವು ದೇಶ ಮತ್ತು ಧರ್ಮವನ್ನು ರಕ್ಷಣೆ ಮಾಡುವ ಸಲುವಾಗಿ ನಾವು ಎಲ್ಲರೂ ರಕ್ಷೆ ಧರಿಸೋಣ. ಈ ರಕ್ಷಾಬಂಧನದ ಸಣ್ಣ ಮಾಹಿತಿಯನ್ನು ನಾನು ಕೊಟ್ಟಿದ್ದು ನಿಮಗೆ ಇಷ್ಟವಾಗಿದ್ದರೆ Naa Kanda Bharat ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.